ಮಹಾಮಳೆಯ ಹೊಡೆತಕ್ಕೆ ವಯನಾಡಿನ ಬೆಟ್ಟ ಕಮರಿಗಳು ಕರಗಿ ಸರ್ವನಾಶವಾಗಿದ್ದರೂ ಅದೇ ಭೌಗೋಳಿಕ ಪರಿಸರವಿರುವ ಕೊಡಗಿನಲ್ಲಿ ಮುನ್ನೆಚ್ಚರಿಕೆಯ ಮಾನದಂಡಗಳು ಕಮರಿ ಹೋಗುತ್ತಿವೆ. ಸಂಭಾವ್ಯ ಅಪಾಯವನ್ನೆದುರಿಸಲು ಸಜ್ಜಾಗುವುದಿರಲಿ, ಇನ್ನಷ್ಟು ಸಮಸ್ಯೆಗಳನ್ನು ಹುಟ್ಟುಹಾಕುತ್ತಿದ್ದಾರೆ ಕೆಲವು ಮಂದಿ. ಇದಕ್ಕೊಂದು ಜ್ವಲಂತ ಉದಾಹರಣೆ ಮಡಿಕೇರಿಯ ಇಂದಿರಾನಗರ ಬಡಾವಣೆ. ಮಡಿಕೇರಿಯ ಗುಡ್ಡ ಪ್ರದೇಶಗಳಲ್ಲಿ ಎರಡು ಸಾವಿರದ ಹದಿನೆಂಟರಿಂದಲೂ ಸಂಭಾವ್ಯ ಅಪಾಯದ ಬಗ್ಗೆ ತಜ್ಞರು ಎಚ್ಚರಿಕೆ ನೀಡುತ್ತಲೇ ಇದ್ದಾರೆ. ವಾಸಕ್ಕೆ ಯೋಗ್ಯವಲ್ಲದ ಎತ್ತರದ ಪ್ರದೇಶಗಳ ಜನರನ್ನು ಸ್ಥಳಾಂತರಿಸುವಂತೆ ಸಲಹೆಗಳು ಬರುತ್ತಿವೆ. ಇದರಂತೆ ನಗರಸಭೆಯು ಇಂದಿರಾನಗರ ಸೇರಿದಂತೆ ಆಯಕಟ್ಟಿನ ಬಡಾವಣೆಗಳ ಜನರಿಗೆ ಜೂನ್ ತಿಂಗಳಲ್ಲೇ ನೋಟಿಸ್ ನೀಡಿ ಸುರಕ್ಷಿತ ಜಾಗಕ್ಕೆ ಸ್ಥಳಾಂತರಗೊಳ್ಳಲು ಸೂಚಿಸಿದೆ. ಆದರೆ ಜನರು ಒಂದು ಕಾಲನ್ನು ಮಾತ್ರ ಮನೆಯಾಚೆ ಇಟ್ಟಿದ್ದಾರೆ. ಮಹಾಮಳೆಯು ಮೃತ್ಯುದರ್ಶನ ಮಾಡಿಸಲು ಸಜ್ಜಾಗಿ ನಿಂತಿದೆ. ಆಗಸ್ಟ್ ಮೊದಲ ವಾರದಲ್ಲಿ ಮಳೆ ಕ್ಷೀಣವಾಗಿದ್ದರೂ ಮುಂದಿದೆ ಮಾರಿಹಬ್ಬ ಎಂಬಂತೆ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡುತ್ತಲೇ ಇದೆ. ಇತ್ತ ಇಂದಿರಾನಗರ ಬಡಾವಣೆಯಲ್ಲಿ ಜನರು ನಿದ್ರೆಯಿಲ್ಲದ ರಾತ್ರಿಗಳನ್ನು ಕಳೆಯುತ್ತಿದ್ದರೆ, ಇದೇ ಬಡಾವಣೆಯಲ್ಲಿ ಕೆಲವರು ಮನೆಯನ್ನು ಇನ್ನಷ್ಟು ಎತ್ತರಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ತೀರಾ ಅಪಾಯಕಾರಿ ಮತ್ತು ರಸ್ತೆಯಿಂದ ಕೆಳಭಾಗದಲ್ಲಿರುವ ಒಂದಂತಸ್ತಿನ ಮನೆಗೆ ಕಬ್ಬಿಣದ ಸರಳುಗಳನ್ನು ಜೋಡಿಸಿ ಛಾವಣಿ ನಿರ್ಮಿಸಲಾಗುತ್ತಿದೆ. ಮನೆಯ ಕೆಳಭಾಗ ತೀರಾ ಇಳಿಜಾರಾಗಿರುವುದರಿಂದ ಯಾವ ಕ್ಷಣದಲ್ಲಿ ಅಪಾಯ ಸಂಭವಿಸುತ್ತದೋ ಹೇಳಲಾಗದು. ಕೆಲವರು ಮಾಡುವ ಪ್ರಮಾದದಿಂದಾಗಿ ಬಡಾವಣೆಯ ಎಲ್ಲರೂ ಆರೋಪಗಳನ್ನು ಎದುರಿಸಬೇಕಾಗಿದೆ ಎಂಬುದು ಸ್ಥಳೀಯರ ವಾದ. ಸ್ಥಳಾಂತರಕ್ಕೆ ಸೂಚನೆ ನೀಡಿದ್ದರೂ ಅದನ್ನು ನಿರ್ಲಕ್ಷಿಸಿ ಮತ್ತೆ ಕಾಮಗಾರಿ ನಡೆಸುತ್ತಿರುವುದು ತೀವ್ರ ಆಕ್ಷೇಪಕ್ಕೆ ಗುರಿಯಾಗಿದೆ.
ಒಂದು ಏನು ಸಮಸ್ಯೆ ಅಂದರೆ, ಏರಿಯಾದಲ್ಲಿ ಸ್ವಲ್ಪ ಎಚ್ಚರವಾಗಿರಿ ಅಂತ ನಗರಸಭೆಯಿಂದ ನೋಟಿಸ್ ಕೊಡ್ತಾ ಇದ್ದಾರೆ, ವರ್ಷಂಪ್ರತಿ ಕೊಡ್ತಾ ಇದ್ದಾರೆ. ಆದ ಕಾರಣ ಹೊಸದಾಗಿ ಏನು ಮಾಡುವಂಗೆ ಇಲ್ಲ. ಎರಡು ಸಾವಿರದ ಹದಿನೆಂಟರ ಮೇಲೆ ಯಾವುದೇ ಕಾಮಗಾರಿ ನಡಿಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅವರೀಗ ಯಾವ ಪರ್ಮಿಷನ್ ತಗೊಂಡು ಮಾಡಿ, ಈಗ ಅಕ್ಕಪಕ್ಕ ನಾವಿರೋದು, ನಮಗೆ ಮಳೆಗಾಲ ಇರಬೇಡ, ಏನಾದ್ರು ತೊಂದರೆ ಆಯಿತು, ನಮ್ಮ ಮನೇಲಿ ಮಕ್ಕಳು ಮರಿ ಇರೋದು, ಇವರು ಏನು ಮಾಡ್ತಾರೆ ಗೊತ್ತಾ, ಜೋರು ಮಳೆ ಬರುವಾಗ ಜೀಪಲ್ಲಿ ಹತ್ಕೊಂಡು ಇವ್ರು ಹೋಗ್ತಾರೆ ಎಲ್ಲಾದರೂ. ನಾವೆಲ್ಲಿ ಹೋಗೋಣ? ನಮ್ಮ ಹತ್ರ ಅಂತ ವೆಹಿಕಲ್ ಇಲ್ಲ, ನಾವೆಲ್ಲಿ ಹೋಗೋಣ? ಯಾವ ಪರ್ಮಿಷನ್ ಇವರು ಮಾಡಿದ್ದಾರೆ. ನಮಗೆಲ್ಲ ಬಿಟ್ಟು ಮನೆ ಸೋರ್ತಾ ಉಂಟು, ಒಂದು ಶೀಟ್ ಹಾಕೋಕ್ಕೆ ನಮಗೆ ಧೈರ್ಯ ಬರ್ತಾ ಇಲ್ಲ ಗೊತ್ತಾ. ನಮ್ಮ ಮನೆ ಹೆಂಗುಂಟು ಅಂತ ಬಂದು ನೋಡಿ ಆಗ ಗೊತ್ತಾಗೋದು ನಿಮಗೆ. ಶೀಟ್ ಹಾಕೋಕ್ಕೆ ಧೈರ್ಯ ಬರ್ತಾ ಇಲ್ಲ. ಈ ಥರ ಎಲ್ಲ ಮಾಡ್ತಾರಲ್ಲ, ಇದಕ್ಕೆ ಏನು ಏನಂತ ಹೇಳೋದು? ಯಾರು ಕೇಳುವವರೇ ಇಲ್ವಾಗ?
ಕೆಳಗಡೆ ಹಂದಿಗೂಡು ಮಾಡಿದ್ರು, ಅದಕ್ಕೂ ನಾವು ಸುಮ್ಮನೆ ಅದು. ಫಸ್ಟ್ ಇಲ್ಲೊಂದು ಮಾಡಿದ್ರು, ಅದಕ್ಕೂ ಸುಮ್ಮನೆ ಅದು, ಇರಲಿ ಮಾಡ್ಕೊಳ್ಳಿ ಅಂತ. ಪುನಃ ಪುನಃ ಆ ಕಡೆ ಸ್ವಲ್ಪ ಜಾಗ ಉಂಟು ಅಂತೇಳಿ ಅಲ್ಲಿ ಮಾಡಿದರೆ ಅದಕ್ಕೆ ಸೇಫ್ಟಿ ಎಂತ ಉಂಟು? ಎಂತೆಂಥದೋ ಏನೇನೋ ಆಗ್ತದೆ. ಮತ್ತು ಇದು ಯಾವ ಲೆಕ್ಕ? ಏನು ಯಾರು ಏನು ತೊಂದರೆ ಮಾಡದೆ ಯಾವುದೇ ಕೆಲಸ ಮಾಡದಿದ್ದರೆ ಯೋಗ್ಯನೇ, ಅಂಥದ್ದೇನೂ ಆಗಲ್ಲ ಅಂತ ಇದೆ. ಯಾಕೆಂದರೆ ಅದು ಹಾಗೆ ಆಗದಿದ್ದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಬೇಕಿತ್ತು. ನಮ್ಮ ಮನೆ ಮೇಲೆಲ್ಲ ಮಣ್ಣು ಬಿದ್ದಿತ್ತು, ಫುಲ್ಲು ಮಣ್ಣು ಬಿದ್ದಿತ್ತು. ಆದರೆ ಒಂದು ದಿವಸ ಇಡೀ ಇತ್ತು. ಎರಡು ಸಾವಿರದ ಅದೇ ಹದಿನಾ ಆಗಸ್ಟ್ ಹದಿನಾಲ್ಕರಕ್ಕೆ ಮಣ್ಣು ಬಿದ್ದಿದ್ದು. ಹದಿನಾಲ್ಕು ನೈಟು ಫುಲ್ ಹಾಗೆ ಇತ್ತು ಮನೆ ಮೇಲೆ ಮಣ್ಣು. ಹದಿನೈದರ ದಿವಸ ನಾವು ಎತ್ತಿಸಿದೋ, ಅದು ಏನಾಗಿಲ್ಲ. ಆದರೆ ಯಾವುದೇ ಕಾಮಗಾರಿ ನಡೆಯದಿದ್ದರೆ ಸು ಏನು ತೊಂದರೆ ಇಲ್ಲ ಅಂತ ನನ್ನ ಅನುಭವ.
ನೋಡ್ಕೊಳ್ಳಿ, ಸ್ವಲ್ಪ ಎಚ್ಚರದಲ್ಲಿ ಇರಿ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಹ್ಞೂ
ಹಾಂ, ಅದೇ ಸ್ವಲ್ಪ ಎಚ್ಚರಿಕೆ ಇರಿ ಅಂತ ಕೊಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ ಅರೆ ಮನೆ ಕಟ್ತಾನೆ ಇರ್ತಾರೆ.
ಹಾಂ, ಮನೆ ಕಟ್ಟುತ್ತಾ ಇರ್ತಾರೆ. ಅದನ್ನು ಹೇಗೆ ಕಟ್ ಕಟ್ತಾರೋ ಅದು ಅವರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ.
ಭಯ ಆಗುತ್ತೆ ಅಲ್ವಾ?
ನಮಗೆ ನೋಡೋದಕ್ಕೆ ಭಯ ಆಗ್ತದೆ. ಭಯ ಅಂತೇಳಿ ಹಾಗೆ ಭಯ ಇಲ್ಲ, ನಮಗೇನು ತೊಂದರೆ ಇಲ್ಲ ಇಲ್ಲಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅರೆ ಹೊಸ ಮನೆಗಳಿಗೆ ಅವಕಾಶ ಕೊಡಬಾರದು ಅಂತಲ್ಲ.
ಹಾಂ, ಹೊಸ ಮನೆಗಳಿಗೆ ಅವಕಾಶ ಕೊಟ್ಟರೆ ಕಷ್ಟ ಅಲ್ಲ. ನಮ್ಮನೆ ಎಬ್ಬಿಸೋಕೆ ಹೇಳ್ತಾರೆ ಹೋಗಿ ಅಂತ, ಅವರು ಕೊಡ್ತಾ ಇರ್ತಾರೆ ಅಷ್ಟೇ.
ಆದರೆ ಇಂದಿರಾನಗರದಲ್ಲಿ ಮನೆ ದುರಸ್ತಿ ಅಥವಾ ನವೀಕರಣಕ್ಕೆ ಯಾವುದೇ ಅನುಮತಿ ನೀಡಿಲ್ಲ ಎಂದು ನಗರಸಭಾ ಆಯುಕ್ತರು ಚಿತ್ತಾರಕ್ಕೆ ಸ್ಪಷ್ಟನೆ ನೀಡಿದ್ದಾರೆ. ಅನಧಿಕೃತ ಕಟ್ಟಡ ನಿರ್ಮಾಣವಾಗುತ್ತಿದ್ದರೆ ಕೂಡಲೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಆಯುಕ್ತರು ಹೇಳಿದ್ದಾರೆ.
ಎಂಟು ಹತ್ತೊಂಬತ್ತರಲ್ಲಿ ಆದಂಥ ಪ್ರಕೃತಿ ವಿಕೋಪದಿಂದ ಆದಂಥ ಏರಿಯಾಗಳಲ್ಲಿ ಪರ್ಯಾಯವಾಗಿ ಅವರಿಗೆ ಮನೆಗಳನ್ನು ಕೊಟ್ಟಿರ್ತಾರೆ. ಅಲ್ಲಿ ಮನೆಗಳನ್ನು ಈಗಾಗಲೇ ನಾವು ಖಾಲಿ ಮಾಡಿಸಿ ಅವರಿಗೆ ಹಂಚಿಕೆಯನ್ನು ಕೂಡ ಮಾಡ್ತಾರೆ. ಅದರ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಕಂದಾಯ ಇಲಾಖೆ ವಹಿಸ್ಕೊಂಡಿರುತ್ತೆ. ಈಗ ನಾವು ಅವ್ರನ್ನ ಅದನ್ನು ಮೂರು ಎಕರೆ ಜಾಗದಲ್ಲಿ ಏನು ಇಂದಿರಾನಗರದಲ್ಲಿ ಜಾಗ ಇತ್ತು ಅದನ್ನು ಕೂಡ ಎ ಸಿ ಕೋರ್ಟಲ್ಲಿ ನಡೆದು ಇದು ಈಗಾಗಲೇ ಕಂದಾಯ ಇಲಾಖೆ ಜಾಗ, ಅದು ನಮಗೆ ಹಸ್ತಾಂತರ ಮಾಡಿಲ್ಲ. ಈಗ ನನಗೆ ಈಗ ತಮ್ಮ ತಮ್ಮಿಂದ ತಿಳಿದಂಥ ಮಾಹಿತಿಯಲ್ಲಿ ಅನಧಿಕೃತವಾಗಿ ಕಟ್ಟಡ ಏನು ನಿರ್ಮಿಸ್ತಾ ಇದ್ದಾರೆ, ಆ ಕಟ್ಟಡದಿಂದ ಆಜುಬಾಜುದಾರರಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಹೇಳಿದ್ದೀರ. ನಾವು ನಗರಸಭೆಯಿಂದ ಯಾವುದೇ ರೀತಿ ಅವ್ರಿಗೆ ಅನುಮತಿ ಆಗಲಿ ಪರ್ಮಿಷನ್ ಆಗಲಿ ಕೊಟ್ಟಿಲ್ಲ. ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಇಲ್ಲಿ ಇರಬೇಡಿ, ಇದು ಸುರಕ್ಷಿತ ಅಲ್ಲ ಅಂತ ಹೇಳಿದ್ದೀವಿ ಹೊರತು ಈ ಥರ ಮನೆ ಕಟ್ಟಲಿಕ್ಕೆ ಯಾವುದೇ ಪರ್ಮಿಷನ್ ಕೊಟ್ಟಿಲ್ಲ. ಈಗ ನಾನು ತತ್ಕ್ಷಣವೇ ಈಗ ನಮ್ಮ ಇಂಜಿನಿಯರ್ಸನ್ನ ಕಳಿಸಿ ಸ್ಪಾಟಿಗೆ ಕಳಿಸಿ ಅದು ಏನಾಗಿದೆ ಅಂತ ನೋಡಿಸಿ ಮತ್ತು ಅದನ್ನು ತಕ್ಷಣ ಸ್ಟಾಪ್ ಮಾಡಿಸಿ ಅವ್ರ ಮೇಲೆ ಒಂದು ಕಾನೂನು ರೀತಿಯಲ್ಲಿ ಕ್ರಮ ಆಗೋ ರೀತಿ ನಾವು ಈಗ ತಕ್ಷಣ.
ನಗರಸಭಾ ಅಧಿಕಾರಿಗಳು ಇದೀಗ ಸ್ಥಳಕ್ಕೆ ತೆರಳಿ ಮನೆ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಕಾಮಗಾರಿಯನ್ನು ಸ್ಥಗಿತಗೊಳಿಸುವಂತೆ ಸೂಚನೆ ನೀಡಿದ್ದಾರೆ. ಮಳೆಯಿಂದ ಸೋರುತ್ತಿದ್ದ ಹಿನ್ನೆಲೆಯಲ್ಲಿ ಹೊಸದಾಗಿ ಛಾವಣಿ ನಿರ್ಮಿಸಲಾಗಿದೆಯಷ್ಟೇ ಎಂದು ಮನೆ ಮಾಲೀಕರು ಸ್ಪಷ್ಟನೆ ನೀಡಿದ್ದಾರೆ.
ಮಡಿಕೇರಿ ನಗರಸಭಾ ವ್ಯಾಪ್ತಿಯ ಇಂದಿರಾನಗರ ವ್ಯಾಪ್ತಿನಲ್ಲಿ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಬಂತು. ಇದು ಸ್ಥಳ ಪರಿಶೀಲನೆ ಮಾಡಿದ್ದೀನಿ. ಇದು ಆಲ್ರೆಡಿ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಇದೆ, ಹೊಸ ಕನ್ಸ್ಟ್ರಕ್ಷನ್ ಏನಿಲ್ಲ. ಅವರು ಕೇಳಿದ್ರೆ ರೂಫ್ ಪ್ರೊಟೆಕ್ಷನ್ಗೋಸ್ಕರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ರೂಫ್ ಪ್ರೊಟೆಕ್ಷನ್ ಮಾಡಿದ್ರೂ ನಮ್ಮ ನಗರಸಭೆಯಿಂದ ಅವರು ಪರ್ಮಿಷನ್ ತೊಗೊಂಡು ಮಾಡಬೇಕು. ಸದ್ಯಕ್ಕೆ ಅವರಿಗೆ ಯಾವುದೇ ಕನ್ಸ್ಟ್ರಕ್ಷನ್ಗಳನ್ನು ಮಾಡೋಕ್ಕೆ ಹೋಗಬೇಡಿ. ಎರಡು ಸಾವಿರದ ಹದಿನೆಂಟು ಪ್ರಕೃತಿ ವಿಕೋಪದಲ್ಲಿ ಇದು ಡೇಂಜರ್ ಝೋನ್ ಅಂತ ಗುರುತಿಸಿದಾರಂತೆ. ಹಾಗಾಗಿ ಇದನ್ನು ಇಲ್ಲಿ ಏನು ಕನ್ಸ್ಟ್ರಕ್ಷನ್ನು ಮಾಡದಿದ್ರೂ ನಗರಸಭೆಯಿಂದ ಪರ್ಮಿಷನ್ ತೊಗೊಂಡು ಮಾಡಬೇಕು. ಬಟ್ ಇದು ಆಲ್ರೆಡಿ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಇದೆ, ರೂಫ್ ಪ್ರೊಟೆಕ್ಷನಿಗೆ ಅಂತ ಮಾಡ್ತಾ ಇದ್ದಾರೆ. ಇದನ್ನು ಕಡತ ಪರಿಶೀಲನೆ ಮಾಡಿ ಏನಿದೆಯೋ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಅವ್ರಿಗೆ ಯಾವುದೇ ಫರ್ದರ್ ಡೆವಲಪ್ಮೆಂಟ್ ಮಾಡಬೇಡ್ರಿ ಅಂತ ಹೇಳಿದ್ದೀವಿ. ಕಡತ ಪರಿಶೀಲನೆ ಮಾಡಿ ಏನು ಮಾ ಕ್ರಮ ತಗೋಬೇಕು ತಗೋ.
ಒಟ್ಟಿನಲ್ಲಿ ಅಪಾಯಕಾರಿ ಪ್ರದೇಶಗಳಲ್ಲಿ ಮನೆ ನಿರ್ಮಿಸಿಕೊಂಡ ಜನರು ಸುರಕ್ಷತೆ ಬಗ್ಗೆ ತಾತ್ಸಾರ ತಾಳುತ್ತಿರುವ ಜೊತೆಗೆ ಈ ಬಗ್ಗೆ ಉಸ್ತುವಾರಿ ವಹಿಸಬೇಕಾದ ನಗರಸಭೆ ಮತ್ತು ಆ ವ್ಯಾಪ್ತಿಯ ಕೌನ್ಸಿಲರ್ಗಳು ಕೂಡ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸದಿರುವುದು ವಿಪರ್ಯಾಸವೇ ಸರಿ.